ಓ, ಶಿವು ಫೋನ್ ಮಾಡ್ತಿದ್ದಾನೆ. ಹಲೋ ಶಿವು, ಹೇಗಿದ್ಯಾ?
ಹಾಂ ಚೆನ್ನಾಗಿನ್ ಕಣೋ, ನೀನು ಹೆಂಗಿದ್ಯಾ?
ಹಾಂ, ನಾನು ಚೆನ್ನಾಗಿದ್ದೀನಿ.
ಹೆಂಗೋ ಇಷ್ಟಪಟ್ಟು ಹುಡುಗಿನೇ ಮದುವೆಯಾಗಿ ಮನೆಗೆ ಬೇರೆ ಕರ್ಕೋಗ್ಬಿಟ್ಟಿದ್ಯಾ? ಹೆಂಗಿದೆ, ಎಲ್ಲ ಓಕೆನಾ?
ಹಾಂ, ಓಕೆ ಓಕೆ.
ಪರವಾಗಿಲ್ಲ ಕಣೋ, ಎಲ್ಲ ಗೊತ್ತಿದ್ದು ಇದ್ದಾಳಲ್ಲ ನಿನ್ನ ಜೊತೆ, ಚೆನ್ನಾಗಿ ನೋಡ್ಕೋ ಹುಡುಗಿನ.
ಹಾಂ, ಸರಿ ಸರಿ. ಮತ್ತೆ ಏನು ಸಮಾಚಾರ?
ಎಲ್ಲಿ ಕೆಲಸ ಮಾಡ್ತಿದ್ಯಾ?
ಓ, ಇಲ್ಲೇ ಊರಲ್ಲಿ ಹೋಗ್ತಿದ್ದೀನಿ ಕಣೋ.
ಓ, ಇಲ್ಲಿಗೆ ಬಾ ಅಂತ ಎಷ್ಟು ಸಲ ಹೇಳೋದು ನಿನಗೆ. ಇವಾಗ ಹೆಂಗೂ ಮದುವೆ ಆಗಿದೆಯಾ ಅಲ್ವಾ, ನೀನು ಹೆಂಡ್ತಿನೂ ಕರ್ಕೊಂಬಾ, ಇಲ್ಲೇ ಕೆಲಸ ಮಾಡ್ಬೋದಂತೆ.
ಪರವಾಗಿಲ್ಲ ಬಿಡು, ಇಲ್ಲೇ ಊರಲ್ಲಿ ಏನಾದರೂ ಬಿಸ್ನೆಸ್ ಮಾಡೋಣ ಅಂತ ಅನ್ಕೊಂಡಿದ್ದೀನಿ. ಅವಳು ಮತ್ತೆ ಕೆಲಸ ಕೆಲಸ ಅಂದ್ರೆ ಬರಲ್ಲ, ಏನಾದರೂ ಬಿಸ್ನೆಸ್ ಮಾಡು ಬಿಸ್ನೆಸ್ ಮಾಡು ಅಂತಿದ್ದಾಳೆ.
ಓ ಹೌದಾ, ಏನು ಬಿಸ್ನೆಸ್ ಮಾಡ್ತೀಯಾ?
ಮಾಮೂಲಿ ಏನಾದರೂ ಸಣ್ಣದಾಗಿ ಹೋಟ್ಲು ಗಿಟ್ಲು ಇಟ್ಕೊಳ್ಳೋಣ ಅಂತ ಅನ್ಕೊಂಡಿದ್ದೀನಿ. ಈ ಅಂಗಡಿ ಇಡೋಣ ಅನ್ಕೊಂಡಿದ್ದೀನಿ.
ಓ ಹೌದಾ, ಸರಿ ಸರಿ, ಏನಾದರೂ ಸಹಾಯ ಬೇಕಿದ್ರೆ ಕೇಳು.
ಹ್ಞೂ ಕಣೋ, ನೀನೇ ಗತಿ. ಹ್ಞೂ, ಸ್ವಲ್ಪ ಸಾಲ ಕೊಡು, ಆಮೇಲೆ ತೀರಿಸ್ತೀನಿ.
ಅಯ್ಯೋ ಆಯಿತು ಬಿಡು, ಅದಕ್ಕೇನಂತೆ. ಹಾಂ, ವಿಷಯನೇ ಮರ್ತ್ಕೊಂಡೆ. ನೀನು ಮತ್ತೆ ನಿಮ್ಮ ವೈಫ್ ಇಬ್ಬರುವೇ ನಾಳೆ ನಮ್ಮ ಮನೆಗೆ ಬನ್ನಿ.
ನಾಳೆನಾ? ಯಾಕೋ?
ಏನಿಲ್ಲ, ಹೊಸ್ದಾಗಿ ಮದುವೆ ಆಗಿದ್ದೀರಲ್ವಾ, ನಿಮ್ಮ ಹುಡುಗಿನ ಕರ್ಕೊಬಾ. ನನ್ನ ಹೆಂಡ್ತಿಗೆ ಹೇಳ್ದೆ ಹಿಂಗೆ ನನ್ನ ಫ್ರೆಂಡ್ ಮದುವೆ ಆಗಿದ್ದಾನೆ ಅಂತ, ಮತ್ತೆ ಮನೆಗೆ ಊಟಕ್ಕೆ ಕರಿಬಾರ್ದ ಅಂತ ಹೇಳಿದ್ಲು. ನೋಡು, ನನಗೆ ಒಳ್ದೇ ಇಲ್ಲ, ಅದಕ್ಕೆ ಬಾರೋ ಒಂದೆರಡು ದಿನ ಇದ್ದೋಗಿವ್ರಿ.
ಇರಲಿ ಬಿಡು, ಅದೆಲ್ಲ ಏನು.
ಹಂಗೆ ಅನ್ಬೇಡಪ್ಪ, ಬರಲೇಬೇಕು ನೀನು.
ಸರಿ ಸರಿ ಆಯಿತು.
ಹಾಂ, ಇಬ್ಬರು ಮರಿದಂಗೆ ಬನ್ನಿ, ಅದಕ್ಕೆ ಫೋನ್ ಮಾಡಿ ಕರಿತಿದ್ದೀನಿ.
ಸರಿ ಸರಿ ಬರ್ತೀನಿ ಬಿಡು, ಅವಳಿಗೂ ಹೇಳ್ತೀನಿ ಏನಂತಾಳೆ.
ಖಂಡಿತ ಬರಬೇಕು. ಸಲ ನಮ್ಮ ಮನೆಗೆ ಬಂದಿಲ್ಲ ಅಲ್ವಾ ನೀನು, ಇವಾಗಲಾದ್ರೂ ಬಾ, ಜೋಡಿಯಾಗಿ ಬರ್ತಿದ್ಯಲ್ಲ. ನನಗೂ ನೀನು ಹೆಂಡತಿ ಹೆಂಗಿದ್ದಾಳೆ ಅಂತ ನೋಡಬೇಕು ಅಂತ ಅನಿಸ್ತಿದೆ. ಪಾಪ ಅಷ್ಟೆಲ್ಲ ಗೊತ್ತಾಗಿ ನಿನ್ನ ಜೊತೆ ಇದ್ದಾಳಲ್ಲ, ಗ್ರೇಟ್ ಬಿಡು. ಕರ್ಕೊಂಡು ಬಾ, ಮರಿಬೇಡ, ಮಿಸ್ ಮಾಡಬಾರ್ದು, ಬರಲೇಬೇಕು.
ಸರಿ ಸರಿ ಕಣೋ, ಆಯಿತು.
ಸರಿ ಮಗ, ಆಮೇಲೆ ಫೋನ್ ಮಾಡ್ತೀನಿ. ನಮ್ಮ ಆಫೀಸಿಂದ ಒಬ್ಬರು ಮೇಡಮು ಫಾರಿನಿಂದ ಬಂದಿದ್ದಾರೆ, ಅವ್ರು ನಮ್ಮನೆಲ್ಲೇ ಉಳ್ಕೊಂಡಿದ್ದಾರೆ. ಅವ್ರನ್ನ ಸ್ವಲ್ಪ ಹೊರಗಡೆ ಕರ್ಕೊಂಡು ಹೋಗ್ಬೇಕು, ಹೊರಡ್ತಿದ್ದೀನಿ, ಆಮೇಲೆ ಮಾಡ್ತೀನಿ ಆಯ್ತಾ? ನಾಳೆ ಮರೀದೆ ಬಂದ್ಬಿಡು, ಮಿಸ್ ಮಾಡಬೇಡ.
ಸರಿ ಸರಿ ಆಯಿತು, ಅದೇನು ನೋಡು.
ಸರಿ ಬಾಯ್, ಇಡ್ತೀನಿ.
ಬಾಯ್. ನಾಳೆ ಕರ್ಕೊಂಡೋಗ್ಬೇಕು ರಾಣಿನ. ಆ ಮನೆ ನೋಡಿ ತುಂಬ ಖುಷಿ ಆಗ್ತಾಳೆ. ಆ ಥರ ಮನೆಯೆಲ್ಲ ಇಷ್ಟ ಅಲ್ವಾ ಅವಳಿಗೆ? ಕರ್ಕೊಂಡೋದ್ರೆ ಆ ಮನೆಯೆಲ್ಲ ನೋಡಿ ಖುಷಿ ಆಗ್ತಾಳೆ ಅನ್ಸುತ್ತೆ. ಕರ್ಕೊಂಡೋಗಿ ಬರೋಣ. ರಾಣಿ, ಏನು ಇಷ್ಟೊಂದು ಬದಲಾಗ್ಬಿಟ್ಟಿದ್ಯಾ? ಅವ್ವ ಹೇಳಿದ್ಲು ಕಾಲೇಜ್ ಬಟ್ಟೆ ಒಗ್ಯಕ್ಕೆ ಹೋಗೋಳೆ ಅಂತ. ನೀನಾಗ ನೀನೇ ಹೋಯ್ತೀನಿ ಅಂತ ಹೇಳ್ದಂತೆ. ಹೆಂಗೋ ಬಿಡು, ಇವಾಗ್ಲಾದ್ರೂ ಅನ್ಸ್ತಲ್ಲ.
ಯೋ ತರ್ಲೆ ನನ್ನ ಮಗ್ನೆ, ನಿನ್ಗೊಂಚೂರಾರು ಕರುಣೆ ಇಲ್ವಾ ನನ್ನ ಮೇಲೆ? ನಿಮ್ಮಮ್ಮ ಹೆಂಗೆಂಗೆಲ್ಲ ಬೈದ್ರು ಗೊತ್ತಾ? ಬಾಯಿಗೆ ಬಂದಂಗೆ ಮಾತಾಡಿದ್ರು, ಹಂಗೆ ಹೆಂಗೆ ಅಂತ ಎಷ್ಟು ಬೋದ್ರು. ಇಷ್ಟ ಇದ್ರೆ ಇರು, ಇಲ್ಲಾಂದ್ರೆ ಮನೆ ಬಿಟ್ಟು ಹೋಗು ಅಂತೆಲ್ಲ ಅಂದ್ರು. ಅಷ್ಟೊಂದು ರಾಶಿ ರಾಶಿ ಬಟ್ಟೆ ಕೊಟ್ಟು ಎಲ್ಲ ಒಕ್ಕೊ ಬಾ, ಪಾತ್ರೆಯನ್ನು ತೊಳಿ ಅಂತ ಎಲ್ಲ ನಲ್ಗೆ ತಂದ್ಕೊಟ್ರು. ನಿನ್ಗೇನು ಅನ್ಸಲ್ವಾ? ಯಾವತ್ತಿಷ್ಟು ಕೆಲಸ ಎಲ್ಲ ಮಾಡೇ ಇಲ್ಲ ನಾನು. ಎಷ್ಟೊಂದು ಕೆಲಸ ಮಾಡಿಸಿದಾರೆ ಗೊತ್ತಾ ನಿಮ್ಮಮ್ಮ?
ಕೆಲಸ ತಾನೇ, ಅಡ್ಜಸ್ಟ್ ಮಾಡ್ಕೊ ಹೋಗ್ಬಾರ್ದಾ? ಪಾಪ ಅವರು ಬೇರೆ ಹೊರ್ಗಡೆ ಎಲ್ಲ ಕೆಲ್ಸಕ್ಕೆ ಹೋಗ್ತಾರೆ, ನೀನು ಮನೆ ಕೆಲಸನಾದ್ರೂ ಮಾಡ್ಕೋಬೇಕಲ್ವಾ?
ನೀನು ನೀನು ಅವ್ರ ಕಡೆನೇ ಮಾತಾಡ್ತೀಯಾ? ನಂಗೆ ಇವೆಲ್ಲ ಮಾಡಕ್ ಆಗ್ತಿಲ್ಲ.
ಆಗ್ತಿಲ್ಲ ಅಂದ್ರೆ ಏನು ಮಾಡೋಕ್ಕಾಗುತ್ತೆ? ಬರೀ ನಿನ್ನ ಕಡೆ ಮಾತ್ರ ಹೇಳ್ತಿದ್ಯಾ, ನೀನೇನು ಮಾಡ್ದೆ ಅಂತ ಹೇಳ್ದ್ಯಾ? ಅಮ್ಮ ಹೇಳಿದ್ರು ನಿಂದೇನೋ ಮೇಕಪ್ ಐಟಮ್ ಎಲ್ಲ ಹೊಡೆದಾಕಿದ್ದಕ್ಕೆ ಪಿಂಕಿಗೆ ಹೊಡೆದಿಯಂತೆ ಅಷ್ಟೊಂದು. ಯಾಕೆ ಹೊಡೆದೆ ಹುಡ್ಗಿಗೆ? ಅಷ್ಟು ಚಿಕ್ಕ ಮಗುಗೆ ಹೊಡಿತಾರಾ? ಮತ್ತೆ ನೆನ್ನೆ ಅಕ್ಕ ನೀನು ನೋಡಕ್ ಬಂದ್ರೆ ಬಾಯಿ ಬಂದಂಗೆ ಮಾತಾಡ ಅವಮಾನ ಮಾಡ್ದಂತೆ. ಅವರು ತುಂಬಾ ಕೋಪ ಮಾಡ್ಕೊಂಡಿದ್ದಾರೆ ನಿನ್ ಮೇಲೆ. ಮಾಡ್ಲಿ ಬಿಡು, ಏನಾಗ್ಬಿಡುತ್ತೆ, ಮನೆ ಕೆಲಸ ತಾನೇ, ಮಾಡ್ಲಿ ಬಿಡು ಅಂತ ಹೇಳಿದ್ರು.
ಅದಕ್ಕೆ ನೀನೇ ನಂದೆ?
ನಾನೇನು ಹೇಳಿ, ಆಯ್ತು ಬಿಡಮ್ಮ, ನಿಂಗೆ ಹೆಂಗನ್ಸುತ್ತೋ ಹಂಗೆ ಮಾಡು ಅಂದೆ.
ಮತ್ತೆ ನಾನು ಹಿಂಗೆ ಸಾಯ್ಬೇಕಾ?
ಏನ್ ರಾಣಿ, ಮನೆ ಕೆಲಸ ಮಾಡೋದು ಒಂದು ದೊಡ್ಡ ವಿಷಯನಾ? ಅವ್ರು ಹೊರ್ಗಡೆ ಎಲ್ಲ ದುಡ್ಕೊಂಬರಲ್ವಾ? ಬರೀ ಮನೆ ಕೆಲಸ ತಾನೇ ಮಾಡ್ಕೊಂಡಿರಕೇನು?
ಛೇ, ನೀನು ಒಬ್ಬ ಗಂಡನ? ಆ ಮಸಿ ಪಾತ್ರೆ ಎಲ್ಲ ಉಜ್ಜೋದ್ಕೆ ನನ್ನ ಕೈ ನೋಡು ಸೌದೋಯ್ತು. ಗ್ಯಾಸ್ ಇಲ್ಲ ನಿಮ್ಮ ಮನೇಲಿ, ಇನ್ನೂ ಈ ಕಾಲದಲ್ಲೂ ಸೌದೆ ಒಲೆಯಲ್ಲಿ ಅಡುಗೆ ಮಾಡ್ತೀರಲ್ಲ.
ನಿನಗೆ ಗೊತ್ತಲ್ವಾ?
ಅದೊಂದು ಚೆನ್ನಾಗಿ ಹೇಳ್ತೀಯ, ನನಗೂ ಗತಿ ಇಲ್ಲ, ಇನ್ನೇನು ಮಾಡ್ಲಿ? ಬಂದು ನಿನ್ನ ಹತ್ರ ಹೇಳ್ತಿದ್ದೀನಲ್ಲ, ತಕೊಂಡು ನೋಡ್ಕೋಬೇಕು ನನಗೆ ನಾನೇ. ಏನ್ ಜೋರ್ ಜೋರಾಗಿ ಬೀದಿಲಿ ಮಾತಾಡ್ತಿದ್ಯಲ್ಲ? ಏನಿಲ್ಲ ಅತ್ತೆ, ನಾನೇನು ಮಾತಾಡ್ತಿದ್ದೀನಿ? ಏನಿಲ್ಲ, ಸುಮ್ಮನೆ ಹಂಗೆ ಮಾತಾಡ್ತಿದ್ದೆ. ಇದು ಬೀದಿ, ಹಿಂಗ್ ಜೋರ್ ಜೋರಾಗಿ ಮಾತಾಡ್ಬಾರ್ದು ಆಚೆಲಿ. ಹ್ಞೂ ಸರಿ.
ಇಷ್ಟೊಂದು ಎಗರಾಡ್ತಿದ್ಲು ನಮ್ಮವ್ವ ಬಂದ ತಕ್ಷಣ ಇಷ್ಟೊಂದು ಸೈಲೆಂಟ್ ಆಯ್ತವಳೆ, ಇಷ್ಟೊಂದು ಎದುರ್ಕೋತಾಳ. ಇದೇ ಕಂಟಿನ್ಯೂ ಆದ್ರೆ ಒಳ್ಳೇದು. ಅವಳಿಗೆ ನಮ್ಮ ಅಮ್ಮನೇ ಸರಿ.
ಒಳಗ್ ಬಾ ಮೊದ್ಲು. ಬೀದಿಲಿ ಏನು ಜೋರ್ ಜೋರಾಗಿ ಮಾತಾಡ್ತಿರ್ವೆ ಚಂದ ಹಂಗೆ ಹೆಣ್ಮಕ್ಳು ಮನೇಲಿ ಇದ್ದವೋ ಇಲ್ವೋ ನಂಗಿರ್ಬೇಕು. ಈ ಮುದ್ಕಿಗೆ ಎದ್ರುಕೊಳ್ಳಂಗಾಯ್ತು.
ಹಾ ರಾಣಿ, ಇನ್ನೊಂದು ವಿಷಯ.
ಏನ್ ಹೇಳ್ ಸಾಯಿ?
ನಾಳೆ ನನ್ನ ಫ್ರೆಂಡ್ ಮನೆಗೆ ಹೋಗ್ತಿದ್ದೀವಿ.
ಹೋಗು, ಅದನ್ನ ನನ್ಗೆ ಕೇಳ್ತಿದ್ಯಾ?
ನಾನಲ್ಲ, ನೀನು ಬಾ.
ನಾನಾ? ನಾನ್ಯಾಕೆ ಬರ್ಲಿ? ನಾನು ಎಲ್ಗೂ ಬರಲ್ಲ.
ಅಯ್ಯೋ, ನಿಂಗೆ ಇಷ್ಟ ಆಗುತ್ತೆ ಬಾ.
ಏ, ನಾನು ಎಲ್ಗೂ ಬರಲ್ಲ ಕಣೋ, ಇಲ್ಲೇ ಸಾಕು ಸಾಕೋಗಿದೆ. ಅಲ್ಲಿ ಯಾಕೆ ಬರ್ಲಿ ನಿಮ್ಮ ಫ್ರೆಂಡ್ ಮನೆಗೆ? ಇಲ್ಲಿರೋದಕ್ಕೆ ನನ್ಗೆ ಹುಚ್ಚಿಡಿತಿದೆ. ಈ ನಾ ಗುಡಿಸ್ತು ನೋಡಕ್ ಬರ್ಲಾ?
ಅಯ್ಯೋ ಹಂಗಲ್ಲ, ಅವನು ನಂತರ ಅಲ್ಲ, ದೊಡ್ಡ ಶ್ರೀಮಂತ ಅವನು, ಬೆಂಗಳೂರಲ್ಲಿರೋದು. ನಾನು ನಾಳೆ ಬೆಂಗಳೂರಿಗೆ ಹೋಗೋಣ ಅಂತ ಹೇಳ್ತಿರೋದು. ಅವ್ರ ಮನೆಗೆ ಎಷ್ಟು ಚೆನ್ನಾಗಿದೆ, ಎಷ್ಟು ದೊಡ್ಡದಾಗಿದೆ ಗೊತ್ತಾ? ನಿಂಗೆ ನೋಡಿದ್ರೆ ತುಂಬ ಖುಷಿ ಆಗುತ್ತೆ.
ಹಾ ಹೌದಾ?
ಹೌದು ರಾಣಿ, ಎಷ್ಟು ಚೆನ್ನಾಗಿದೆ ಗೊತ್ತಾ ಅವ್ರ ಮನೆ, ತುಂಬಾ ದೊಡ್ಡ ಕೋಟ್ಯಾಧೀಶ್ವರ ಅವರು.
ಸುಳ್ಳೆ ಹೇಳ್ತಿಲ್ಲ ತಾನೇ?
ಏ ನಾನ್ಯಾಕೆ ಸುಳ್ಳು ಹೇಳಿ?
ಮತ್ತೆ ಅಷ್ಟು ದೊಡ್ಡ ಕೋಟ್ಯಾಧೀಶ್ವರ ನಿನ್ನ ಫ್ರೆಂಡ್ ಹೆಂಗಾಗ್ತಾನೆ?
ಅದೊಂದು ದೊಡ್ಡ ಕತೆ. ಹೆಂಗೋ ಫ್ರೆಂಡ್ಶಿಪ್ ಆಯಿತು, ಅದಕ್ಕೆ ಹೋಗಿ ಒಂದು ಎರಡು ಮೂರು ದಿನ ಅಲ್ಲೇ ಇದ್ದು ಆರಾಮಾಗಿ ಬರೋಣ, ಆಯ್ತಾ?
ಓಕೆ ಓಕೆ, ನನಗಂತೂ ಓಕೆ. ಇಲ್ಲಿ ಕೆಲಸ ಮಾಡೋದ್ಕಿಂತ ಅಲ್ಲಿ ಬರೋದೇ ವಾಸಿ. ಎರಡು ಮೂರು ದಿನ ಏನೋ ಒಂದು ವಾರ ಬೇಕಾದ್ರೂ ಇದು ಬರೋಣ. ದೊಡ್ಡ ಮನೆನಾ? ಬಂಗ್ಲೆ ಥರ ಇದೆಯಾ?
ಹ್ಞೂ ಹೌದು.
ವಾವ್, ನಿನಗಂತೂ ಅಂತ ಮನೆ ಇಲ್ಲ, ಅಟ್ಲೀಸ್ಟ್ ಅಂತ ಫ್ರೆಂಡ್ ಆದ್ರೂ ಇಟ್ಕೊಂಡಿದ್ಯಲ್ಲ. ಹೋಗಿ ಬರೋಣ, ನಾನಂತೂ ರೆಡಿ. ಈಗಲೇ ಹೋಗೋಣ ಬಾ.
ಇವಾಗ ಯಾಕೆ ಬೆಂಗಳೂರಿಗೆ ಹೋಗ್ಬೇಕಾಗಿರೋದು ನಾವು? ನಾಳೆ ಹೋಗೋಣ ಬಿಡು.
ಸರಿ ಸರಿ, ನಾಳೆ ಯಾವಾಗ ಆಗುತ್ತೋ. ನಂಗಂತೂ ಖುಷಿ ಆಗ್ತಿದೆ ಕಣೋ, ಕೆಲಸ ಮಾಡಿ ಮಾಡಿ ಸಾಕಾಗಿತ್ತು. ಇವಾಗಾದ್ರೂ ಒಳ್ಳೆ ವಿಷಯ ಹೇಳ್ದಲ್ಲ.
ಹಾಂ, ಒಂದೆರಡು ಜೊತೆ ಬಟ್ಟೆ ಪ್ಯಾಕ್ ಮಾಡ್ಕೊ.
ಓಕೆ ಓಕೆ, ನಾನು ರೆಡಿ. ನೆನೆಸ್ಕೊಳ್ಳೋಕೆ ಖುಷಿ ಆಗ್ತಿದೆ. ಆ ಥರ ಮನೇಲಿ ಒಂದಿನನಾದ್ರೂ ಇರಬೇಕು. ಆ ಥರದ ಮನೆಗಳೆಲ್ಲ ನನ್ನ ಹೊರಗಡೆಯಿಂದ ಮಾತ್ರ ನೋಡಿರೋದು. ಹೋಗೋಣ ಆಯ್ತು. ನಿಜವಾಗ್ಲೂ ಬಂಗ್ಲೆನೇ ಅಲ್ವಾ?
ಎಷ್ಟೆಲ್ಲ ಕೇಳ್ತೀಯಾ?
ಹಾ, ನಿಂಗೆ ಸುಳ್ಳು ಹೇಳಕ್ಕೆ ಎಲ್ಲಿ ಬರುತ್ತೆ? ಬರೀ ನಿಜಾನೇ ಹೇಳೋದಲ್ವಾ, ಅದಕ್ಕೆ ಕೇಳ್ತಿದ್ದೀನಿ.
ಇಲ್ಲ ಇಲ್ಲ, ತುಂಬಾ ದೊಡ್ಡ ಮನೆ.
ಹೌದಾ? ಮುಂದೆ ಸ್ವಿಮ್ಮಿಂಗ್ ಪೂಲ್ ಎಲ್ಲ ಇದೆಯಲ್ವಾ?
ಹಾ ಇರುತ್ತೆ, ಇಲ್ದೇ ಏನು. ಆ ಮನೆ ನೋಡಿದ್ರೆ ನೀನು ಕಳ್ದೆ ಹೋಗ್ತೀಯ, ಈ ಮನೆ ಬಿಟ್ಟು ಹೋಗ್ಲೇಬಾರ್ದು, ಅಲ್ಲೇ ಇದ್ಬಿಡೋಣ ಅಂತೀಯ, ಹಂಗಿದೆ. ನಾನು ಡೈರೆಕ್ಟಾಗಿ ಏನು ಹೋಗಿಲ್ಲ ಮನೆಗೆ, ಫೋಟೋದಲ್ಲಿ ನೋಡಿದ್ದೆ. ಹಾ, ನೀನು ಗಿಫ್ಟ್ ಎಲ್ಲ ಕೊಡ್ಸೋಕ್ಕೆ ದುಡ್ಡೆಲ್ಲಿಂದ ಬಂತು ಅಂತಿದ್ಯಲ್ಲ, ಅವನೇ ಕೊಡ್ತಿದ್ದಿದ್ದು ನನಗೆ.
ಹೌದಾ? ಮತ್ತೆ ಅಂತ ಫ್ರೆಂಡ್ ಇಟ್ಕೊಂಡು ನೀನ್ ಯಾಕೆ ಹೆಂಗೆ ಇದೆಯಾ? ಅವನ ಹತ್ರ ದುಡ್ಡು ಗಿಡ್ಡು ಇಸ್ಕೊಂಡು ನೀನು ಚೆನ್ನಾಗಿ ಬದುಕ್ಬೋದಲ್ವಾ? ಒಳ್ಳೆ ಕೆಲಸ ಮನೆಯೆಲ್ಲ ಕೊಡ್ಸು ಅಂದ್ರೆ ಕೊಡ್ಸಲ್ವಾ? ಸುಮ್ಮನೆ ಬೇಡ, ಸಾಲ ಥರ ಕೊಡ್ಸು ಅಂತನ್ನು.
ಏ ಥೂ, ಬೇಡ ಬೇಡ, ಇವಾಗಲೇ ತುಂಬ ಇಸ್ಕೊಂಡಿದ್ದೀನಿ ನಿನಗೆ ಗಿಫ್ಟ್ ಕೊಡ್ಬೇಕಂತ. ನಂಗದೆಲ್ಲ ಸರಿ ಬರಲ್ಲ, ಅದ್ಯಾಕೆ ಬೇಕು ಅವ್ರ ಕೈ ಕೆಳಗಿರೋದು.
ನಿನ್ ತಲೆ ನಿಂಗೇನು ಗೊತ್ತಾಗಲ್ಲ.
ಹಾಂ, ಏನಾದರೂ ಬಿಸ್ನೆಸ್ ಮಾಡೋಣ, ಸಾಲ್ವಾಗಿ ಕೊಡೋ ದುಡ್ಡು ಅಂತ ಕೇಳಿದ್ದೀನಿ, ಆಯಿತು ಅಂತ ಹೇಳಿದ್ದಾನೆ.
ಹೌದಾ? ಸಿಟಿಲಿ ಅಲ್ಲೆಲ್ಲಾದ್ರೂ ಮನೆ ಇದ್ರೆ ಇಸ್ಕೊಳ್ಳು.
ಏ ಸುಮ್ಮನೆ ಇರು, ಅದೆಲ್ಲ ಏನು ಬೇಡ, ಇವಾಗ ಇಲ್ಲಿ ಆರಾಮಾಗಿದ್ದೀವಲ್ಲ ಹಾಗೆ ಇರೋಣ.
ನಿನ್ ತಲೆ ಯಾವ ಆರಾಮು?
ಕೊಡ್ತಾನೆ ಅಂತ ಏನು ಬೇಕಾದರೂ ಇಸ್ಕೊಳಕ್ಕಾಗುತ್ತಾ?
ಆಗಾಗಲೇ ತುಂಬಾ ಇಸ್ಕೊಂಡಿದ್ದೀನಿ ದುಡ್ಡು. ಮತ್ತೆ ಅದೆಲ್ಲ ಏನು ಬೇಡ. ಈಗ ಬಿಸ್ನೆಸ್ ಮಾಡೋಕ್ಕೂ ನನ್ನ ಹತ್ರ ದುಡ್ಡು ಕೇಳಬಾರ್ದು ಅಂತಿದ್ದೆ. ನೋಡೋಣ, ಮತ್ತೆ ಕೇಳೋಕ್ಕೋಗಲ್ಲ. ಅವನ ಹತ್ರನೇ ಚೀಟಿ ಗೀಟಿ ಎತ್ತಿಸ್ಕೊಂಡು ಏನಾದರೂ ಬಿಸ್ನೆಸ್ ಮಾಡೋಣ.
ಏನು ಬಿಸ್ನೆಸ್ಸು?
ಅದು ನೋಡೋಣ.
ಸರಿ ಸರಿ, ನಂಗಂತೂ ನಾಳೆ ಯಾವಾಗ ಆಗುತ್ತೋ, ಯಾವಾಗ ಬೆಂಗಳೂರಿಗೆ ಹೋಗ್ತೀನೋ, ಯಾವಾಗ ಮನೆಗೆ ಹೋಗ್ತೀನೋ ಅನಿಸ್ತಿದೆ.
ಬಾಡಿಗೆ ಮನೇಲಿ ಬೆಂಗಳೂರಲ್ಲಲ್ವಾ ಇದ್ದಿದ್ದು? ನಿಮ್ಮ ಮನೆಗೆ ಹೋಗೋಣ ನಡಿ, ನಿಮ್ಮ ಮನೆಗೆ ಹೋಗೋಣ ನಡಿ ಅಂತಂತಿದ್ದೆ.
ನನಗೇನು ಗೊತ್ತಪ್ಪ ನಿಮ್ಮನೆ ಇಂಥ ಅರಮನೆ ಅಂತ, ಅದಕ್ಕೆ ನಡಿ ನಡಿ ಅಂತಿದೆ. ಈ ಥರ ಎಲ್ಲ ಆಗಿದ್ರೆ ಆ ಬಾಡಿಗೆ ಮನೆನೇ ಅರಮನೆ ಥರ ಇತ್ತು ಇದು ಹೋಲ್ಸಿದ್ರೆ. ಅಲ್ಲೇ ಇರ್ತಿದ್ದೆ, ನಡಿ ನಡಿ ಅಂತ ಅಂತಾನೆ ಇರಲಿಲ್ಲ. ಇರೋಣ ಅಂದ್ರೆ ಅದಕ್ಕೂ ಬಾಡಿಗೆ ಕಟ್ಟಕ್ಕಾಗಲ್ವಲ್ಲ ನಿನಗೆ, ನೀನು ಮಾಡಿ ಸಾಯ್ಲಿ, ನನಗೂ ಬೇರೆ ಗತಿ ಇಲ್ಲ.
ಏನೋ? ಏನಿಲ್ಲ, ಏನೂ ಇಲ್ಲ.
ಸರಿ ಆಯಿತು, ನಾಳೆ ಬೇಗನೆ ಹೊರಡೋಣ.
ಸರಿ ಸರಿ.
ವಾವ್, ನಾಳೆ ಬೆಂಗಳೂರಿಗೆ ಹೋಗ್ತಿದ್ದೀವಿ, ಒಳ್ಳೆ ಬಂಗ್ಲೆಗೆ ಹೋಗ್ತಿದ್ದೀವಿ, ಆರಾಮಾಗೊಂದು ವಾರ ಇದ್ದು ಬರಬೇಕು. ಈ ಅತ್ತೆ ಬರೀ ಅದು ಇದು ಕೆಲಸ ಹೇಳ್ತಾನೆ ಅವ್ರೆ. ಇವಾಗ ಬಟ್ಟೆ ಒಗ್ದು ಪಾತ್ರೆ ತೊಳೆದು ಫುಲ್ ಸುಸ್ತಾಗ್ಬಿಟ್ಟಿದೆ.